ನಮಸ್ಕಾರ, ಡಾಕ್ಟರ್ ಆಂಜನಪ್ಪ. ನಾನೊಬ್ಬ ಸರ್ಜನ್ನು, ಟೀಚರ್ ಇದ್ದೀನಿ ಮೆಡಿಕಲ್ ಕಾಲೇಜ್ನಲ್ಲಿ. ನಿಮ್ಗೊಂದು ಮಾತು ಹೇಳ್ತೀನಿ, ತಲತಲಾಂತರದಿಂದ ಶತಮಾನಗಳಿಂದ ಮನುಷ್ಯರಲ್ಲಿ ನೆಗಡಿ, ಕೆಮ್ಮು, ಜ್ವರ ಇದ್ದೇ ಇದೆ. ಅದು ಯಾಕೆ ಬರುತ್ತೆ ಅಂದರೆ ಭಾಳ ಸರಳ, 2-3 ರೀಸನ್ಸ್ ಇದ್ದಾವೆ. ಒಂದು ವೈರಲ್ ಕಾಯಿಲೆಗಳು, ಅದ್ರ ಬಗ್ಗೆ ಸ್ವಲ್ಪ ವಿವರ ಆಮೇಲೆ ಕೊಡ್ತೀನಿ. ಅದು ಬಿಟ್ಟರೆ ಅಲರ್ಜಿಯಿಂದ ನೆಗಡಿ ಬರುತ್ತೆ. ಅಲರ್ಜಿ ಅಂದರೆ ಏನು ಡಾಕ್ಟ್ರೆ ಅಂದರೆ, ಒಂದು ಪೋಲೆನ್ಸು, ಇವಾಗ ಕಾಂಗ್ರೆಸ್ ಗಿಡದ ಪೋಲನ್ ಇರ್ಬೋದು, ಬೇರೆ ಗಿಡದ ಪೋಲೆನ್ಸು ಬಂದು ನಮ್ಮ ಮೂಗಿನಲ್ಲಿ ಕೂತಾಗ ಇರಿಟೇಷನ್ ಆಗುತ್ತೆ. ಆಗ ನಮ್ಮ ದೇಹದ WBCs ಸೋಲ್ಜರ್ಸ್ಗೂ ಈ ಫಾರಿನ್ ಬಾಡಿಗೂ ಫೈಟ್ ಆದಾಗ ಆ ಬರ್ತಕ್ಕಂಥ ಸೆಕ್ರೀಷನ್ನೇ ನಾವು ಗೊಣ್ಣೆ ಅನ್ನೋದು, ರನ್ನಿಂಗ್ ನೋಸ್ ಅಂತೀವಿ, ನೆಗಡಿ ಅಂತೀವಿ, ಸೀನ್ ಬರುತ್ತೆ. ಅದಾದ ಮೇಲೆ ಜ್ವರ ಬರುತ್ತೆ. ಇವೆಲ್ಲವೂ ಕೂಡ ನೆಗಡಿ, ಕೆಮ್ಮು, ಜ್ವರ. ತುಂಬ ಜನಕ್ಕೆ ನೆಗಡಿ, ಕೆಮ್ಮು, ಜ್ವರ ಯಾಕೆ ಬರುತ್ತೆ ಅಂದರೆ ನಾನು ಹೇಳ್ದಂಗೆ 2 ರೀಸನ್ನು, ಒಂದು ಅಲರ್ಜಿ, ಇನ್ನೊಂದು ಕಮ್ಯುನಿಕೇಬಲ್ ಡಿಸೀಸ್, ಒಬ್ಬರಿಂದ ಒಬ್ಬರಿಗೆ ಹರಡುವಂಥ ಕಾಯಿಲೆ. ಈಗ ನೋಡಿ, ನಿಮ್ಮ ಮನೆಗೆ ಮಗುಗೆ ನೆಗಡಿ ಜ್ವರ ಬಂದಿತ್ತು ಅಂತ ಅಮ್ಮನಿಗೆ ಬರುತ್ತೆ, ನೆಕ್ಸ್ಟು ಅವರಿಂದ ತಂದೆಗೆ ಬರುತ್ತೆ, ಮನೆಯಲ್ಲಿರೋ ಹಿರಿಯರಿದ್ದರೆ ಅವ್ರಿಗೆ ಬರುತ್ತೆ, ಇಡೀ ಮನೆಗೆ ಹರಡುತ್ತೆ. ಒಂದು ಮಗುಗೆ ನೆಗಡಿ, ಕೆಮ್ಮು, ಶೀತ ವೈರಸ್ ಕಾಯಿಲೆಯಿಂದ ಶಾಲೆಯಲ್ಲಿ ಕೂತು ಒಂದು ಸಾರಿ ಕೆಮ್ಮಿತು ಅಥವಾ ಸೀಂತು ಅಂದರೆ ಇಡೀ ಶಾಲೆ ಮಕ್ಕಳಿಗೆ ಬರುವ ಪಾಸಿಬಿಲಿಟಿ ಇದೆ. ಸೊ ಇದೊಂದು ಸಾಂಕ್ರಾಮಿಕ ಕಾಯಿಲೆ, ಒಬ್ಬರಿಂದ ಒಬ್ಬರಿಗೆ ಹರಡುವಂತಹ ಕಾಯಿಲೆ. ಸೊ ಇದನ್ನು ತಪ್ಪಿಸ್ಕೊಳ್ಳೋದು ಹೆಂಗೆ? ಭಾಳ ಸರಳ. ಸರಳ ಅಂದರೆ ಫಾಲೋ ಮಾಡೋದು ಡಿಫಿಕಲ್ಟು. ನೋಡಿ, ಒಬ್ಬರಿಂದ ಒಬ್ಬರಿಗೆ ಹರಡೋದ್ರಿಂದ 3 ಅಡಿ ಡಿಸ್ಟೆನ್ಸ್ ಇಟ್ಕೋಬೇಕು. ಬೇರೆಯವ್ರು ಕೆಮ್ಮಿದಾಗ ಕೆಮ್ಮೋರು ಕರ್ಚೀಫು ಅಥವಾ ಮಾಸ್ಕ್ ಹಾಕ್ಕೊಂಡು ಕೆಮ್ಮಬೇಕು. ಎದುರುಗಡೆ ಇರೋರು ಅವರಿಂದ ಪ್ರೊಟೆಕ್ಟ್ ಆಗಬೇಕು ಅಂದರೆ ಕರ್ಚೀಫ್ ಇಟ್ಕೋಬೇಕು, ಇಲ್ಲಾಂದರೆ ಮಾಸ್ಕ್ ಆದರೂ ಹಾಕ್ಕೋಬೇಕು. So prevention is better than cure. ಇದನ್ನು ಪ್ರಿವೆಂಟ್ ಮಾಡ್ಬೋದು. ಆಲ್ರೆಡಿ ಬಂದುಬಿಟ್ಟಿದೆ ಅಂದರೆ ಭಾಳ ಸರಳ Treatment. ಸರಳ Treatment ಅಂದರೆ ಈಗ ತಕ್ಷಣ ಡಾಕ್ಟ್ರ್ ಹತ್ರ ಹೋಗ್ಬೇಕು ಅಂತ ಏನಿಲ್ಲ, ಮನೆಮದ್ದುಗಳಿರ್ತವೆ. ಅದರೊಳಗೆ ಜ್ವರ ಬಂದರೆ ಪ್ಯಾರಾಸಿಟಮಾಲು, ನೆಗಡಿ ಬಂದರೆ ಆ್ಯಂಟಿಹಿಸ್ಟಮಿನ್ಸ್, ಇಂಥ ಡ್ರಗ್ಸ್ ಇದ್ದಾವೆ. ಬಿಸಿ ಬಿಸಿ ಕುಡಿಬೇಕು ಏನಾದರೂ, ಹಾಲು ಹಾರ್ಲಿಕ್ಸೋ ಆ ಥರ ಏನಾದರೂ. ರೆಫ್ರಿಜರೇಟೆಡ್ ಫುಡ್ಡನ್ನು ಅವಾಯ್ಡ್ ಮಾಡಬೇಕು. ಆ್ಯಂಡ್ ಇಮ್ಯುನಿಟಿ ಅಂತೀವಿ, ಭಾಳ ಸಾರಿ ಜನಗಳು ಇಮ್ಯುನಿಟಿ ಬಗ್ಗೆ ಮಾತಾಡ್ತಾರೆ. ನಿಮಗೊಂದು ಸರಳ ಸಿಂಪಲ್, ಈ ಇಮ್ಯುನಿಟಿ ಅಂದರೆ ಏನು? ರೋಗ ನಿರೋಧಕ ಶಕ್ತಿ ಹೆಂಗೆ ಬರುತ್ತೆ ಅಂದರೆ, it's A inbuilt system ಅಂತೀವಿ. ನಿಮ್ಮ ದೇಹದಲ್ಲಿ ಆಲ್ರೆಡಿ ದೇವ್ರು ಕೊಟ್ಬಿಟ್ಟಿದ್ದಾನೆ ಇಮ್ಯೂನ್ ಸಿಸ್ಟಮ್ನ. ಅದನ್ನು ಆರೋಗ್ಯವಾಗಿ ಕಾಪಾಡ್ಕೋಬೇಕು ಅಂದರೆ ನಿಮ್ಮ ಹ್ಯಾಬಿಟ್ಸ್ ಚೆನ್ನಾಗಿರಬೇಕು.
ಹ್ಯಾಬಿಟ್ಸ್ ಚೆನ್ನಾಗಿರಬೇಕು ನೋಡಿ. ಇಮ್ಯೂನ್ ಸಿಸ್ಟಮ್ ಅಂದರೆ WBCs, ಬಿಳಿ ರಕ್ತ ಕಣಗಳು, ಲಿಂಫ್ ನೋಡ್ಸ್ ಹದಗಳ್ಳೆಗಳು, ಸ್ಪ್ಲೀನ್ ಹೊಟ್ಟೆ ಒಳಗಿರೋದು, ಬೋನ್ ಮ್ಯಾರೋ, ಇವೆಲ್ಲ ಇಮ್ಯೂನ್ ಸಿಸ್ಟಮ್ಗೆ ನಿಮ್ಮ ಸೋಲ್ಜರ್ಸ್ನ ತಯಾರು ಮಾಡುವಂಥ ಸಿಸ್ಟಮ್ WBCs. So ಇದನ್ನು ಚೆನ್ನಾಗಿಡಬೇಕು ಅಂದರೆ ಹಿರಿಯರು ತುಂಬ ಚೆನ್ನಾಗಿ ಹೇಳಿದ್ದಾರೆ, ಊಟ ಬಲ್ಲವನಿಗೆ ರೋಗವಿಲ್ಲ. ನಿಮ್ಮ ಊಟದ ವ್ಯವಸ್ಥೆ ಕರೆಕ್ಟಾಗಿರಬೇಕು. ಜಂಕ್ ಫುಡ್ ತಿನ್ನೋದನ್ನು ಅವಾಯ್ಡ್ ಮಾಡಬೇಕು. ಸೊಪ್ಪು, ತರಕಾರಿ, ಹಣ್ಣುಗಳನ್ನ ಜಾಸ್ತಿ ತಿನ್ನಬೇಕು. ಎಲ್ಲೋ ಒಂದು ಕಡೆ ನಿಮಗೆ ಬೇರೆ ಕಾಯಿಲೆಗಳು ಬರ್ದಂಗೆ ನೋಡ್ಕೋಬೇಕಂದ್ರೆ ನಿಮ್ಮ ಸಸೆಪ್ಟಿಬಿಲಿಟಿ ಅಂತೀವಿ. ನಿಮ್ಮ ಇಮ್ಯೂನ್ ಸಿಸ್ಟಮ್ ಯಾಕೆ ಕೆಳಗಡೆ ಆಗುತ್ತೆ ಅಂದರೆ, ನಿಮಗೆ ಸಕ್ಕರೆ ಕಾಯಿಲೆ ಶುರುವಾದರೆ, ನಿಮಗೆ ಕ್ಯಾನ್ಸರ್ ರೋಗಕ್ಕೆ Treatment ತೊಗೊಳ್ತಾ ಇದ್ದರೆ, ಇನ್ನು ಬೇರೆ ಏನಾದರೂ ಕ್ರಾನಿಕ್ ಇಲ್ನೆಸ್ ಇದ್ದರೆ, ನಿಮಗೆ HIV infection ಆದರೆ ಆ ಸಮಯದಲ್ಲಿ ನಿಮ್ಮ ಇಮ್ಯುನಿಟಿ ಕಡಿಮೆ ಆಗುತ್ತೆ. ಆದ್ದರಿಂದ ದಯವಿಟ್ಟು ನಿಮ್ಮ ಇಮ್ಯೂನ್ ಸಿಸ್ಟಮ್ನ ಇಂಪ್ರೂವ್ ಮಾಡ್ಕೊಳ್ಳಿಕ್ಕೆ ಏನು ಸ್ಪೆಷಲ್ ಫುಡ್ ಏನಿಲ್ಲ. ಅದು ಕುಡಿ, ಇದು ಕುಡಿ, ಇವತ್ತು ಏನು ಕುಡಿ, ಅದು ಭಾಳ ನಿಮಗೆ ಕನ್ಫ್ಯೂಷನ್ ಆಗುತ್ತೆ. ಅದು ನಿಮ್ಮ ಇಷ್ಟ ಬಂದರೆ ಕುಡ್ಕೊಳ್ಳಿ. ಬಟ್ ನಮ್ಮ ವೈದ್ಯಕೀಯ ಸಲಹೆ ಏನಂದರೆ natural food, fresh vegetables, fresh fruits, seasonal ಫ್ರೂಟ್ಸ್ನ ತಿನ್ಕೊಳ್ಳಿ, ಬಿಸಿ ನೀರನ್ನು ಕುಡೀರಿ, ಊಟ ಚೆನ್ನಾಗಿ ಮಾಡಿ, ಆವಾಗ ನಿಮ್ಮ ಆರೋಗ್ಯ ಉತ್ತಮವಾಗಿರುತ್ತೆ. ಇವು Treatment ಬಂದಾಗೆ Treatment ತೊಗೊಳ್ಳಿ. ನೀವೇ ಮನೆಮದ್ದು ಮಾಡ್ಕೊಂಡು ತುಂಬ ದಿನ ಇರಬೇಡಿ. ನಿಮ್ಮ ಫ್ಯಾಮಿಲಿ ಡಾಕ್ಟ್ರು ಅಥವಾ ನಿಮ್ಮ ಮಗುಗೆ ಜ್ವರ ಬಂದಿದ್ದರೆ ಮಕ್ಕಳ ಡಾಕ್ಟ್ರು, ಫಿಸಿಷಿಯನ್ ಅಂತೀವಲ್ಲ, ಅವರಲ್ಲೂ ಹೋಗಿ ತೋರಿಸ್ಕೊಳ್ಳಿ, ನಿಮ್ಗೆ ಒಳ್ಳೆಯದಾಗುತ್ತೆ. Thank you very much.